ಹರಿಕಾರ, ಗ್ಯಾರಂಟಿ ಯೋಜನೆಗಳ ಹರಿಕಾರ, ಅನ್ನದಾತರು ಸಿಎಂ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಮಾಡೋಣ.
ಹಾಗೆಯೇ ಮಾನ್ಯ
ಜನನಿಯ ತನುಜಾತೆ ಜಯ ಹೇ ಭಾರತ ಜನನಿಗೆ ಜೀವವು ನೀನೆ, ನಿನ್ನಯ ಕೊಡುಗೆ.
ಸಂಜೆ ಬಂಧುಗಳೇ, ಕರ್ನಾಟಕ ರಾಜ್ಯನ ಪಡಿಬೇಕು ಅಂತ ಅನೇಕ ಪರಿಣಾಮ ಅವಿಸ್ಮರಣೀಯವಾದಂತಹ
ಕಾರ್ಯಕ್ರಮದಲ್ಲಿ ಸರ್ ಸರ್ ಈ ಕಡೆ.
ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರ ಏಕಲವ್ಯ ಜೀವಮಾನ ಸಾಧನೆ, ಕರ್ನಾಟಕ ಕ್ರೀಡಾ ರತ್ನ ಹಾಗೂ ಎರಡು ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿ ಪ್ರದಾನ ಸಮಾರಂಭದ ಉದ್ಘಾಟನೆ. ಕುಟುಂಬದ ಸದಸ್ಯರು ಯಾರು ಚಪ್ಪಾಳೆ ಹೊಡೆದ ಕೇಳಿಸ್ಲಿಲ್ಲ, ಕೇವಲ ಕ್ರೀಡಾಪಟುಗಳು ಮಾತ್ರ ಚಪ್ಪಾಳೆ ಹೊಡೆದಿದ್ದು ನಾವು ನೋಡಿದ್ವಿ. No, I am wrong. All of you, please give a huge round of applause. The Honorable Chief Minister ನಮಗಾಗಿ ಇಲ್ಲಿಗೆ ಆಗಮಿಸಿದ್ದಾರೆ.
ಈಗಾಗಲೇ ನಾವು ಕೇಳಿದ್ವಿ ಈ ಕ್ರೀಡಾ ಪ್ರಶಸ್ತಿಯ ಸಾಧನೆ ಎಷ್ಟಿದೆ ಅಂತ ಹೇಳಿ. ಯಾಕಂದ್ರೆ ಎಷ್ಟು ಜನಕ್ಕೆ ಈ ಒಂದು ಅವಾರ್ಡ್ ಅನ್ನ ಕೊಡ್ತಾ ಇದ್ದೀವಿ ಅನ್ನೋದು. ಏಕಲವ್ಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲು, ಹಾಗೇನೆ ಏಕಲವ್ಯ ಪ್ರಶಸ್ತಿ ಇಪ್ಪತ್ತ್ ಮೂರನೇ ಸಾಲು, ಜೀವಮಾನ ಸಾಧನೆ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲು.
Understand that because of uh, the paucity of time, ಕೆಲವೇ ಕೆಲವು ಅಂಶಗಳನ್ನು ಮಾತ್ರ ನಾವು ಅಲ್ಲಿ ಮೆನ್ಷನ್ ಮಾಡಿದ್ದೀವಿ. Ladies and gentlemen, boys and girls, a huge round of applause for the ಸಾಧನಾ ಸಂಚಿಕೆ.
ಐವತ್ನಾಲ್ಕು ಜನ ಸಾಧಕರ ಸಂಪೂರ್ಣ ಮಾಹಿತಿ ಈ ಒಂದು ಸಾಧನಾ ಸಂಚಿಕೆಯಲ್ಲಿದೆ. ಈ ಏಕಲವ್ಯ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ಎಲ್ಲ ಕ್ರೀಡಾಪಟುಗಳ ಮಾಹಿತಿಯನ್ನ, ಅವರ ಸಾಧನೆ, ರಾಷ್ಟ್ರೀಯ ಸಾಧನೆ, ಅಂತಾರಾಷ್ಟ್ರೀಯ ಸಾಧನೆ, ಸಮಸ್ತ ಒಂದು ಎಲ್ಲವೂ ಕೂಡ ಇನ್ಫಾರ್ಮೇಶನ್ ಮಾಹಿತಿ ಏನಿದೆ ಅದೆಲ್ಲವೂ ಕೂಡ ಈ ಒಂದು ಸಂಚಿಕೆಯಲ್ಲಿದೆ. ಈ ಸಂಚಿಕೆಯನ್ನ ನೋಡಿದ್ರೆ ಯಾವ ಪ್ರಶಸ್ತಿ ಯಾರಿಗೆ ಲಭಿಸಿದೆ, ಅವರ ಸಾಧನೆ ಸಂಚಿಕೆಯಲ್ಲಿ ನಿಮ್ಮ ಮುಂದೆ
ಜೈಂಟ್ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇರಬಹುದು, ವಿವಿಧ ಪ್ರಶಸ್ತಿಗಳ ಕಿರು ಪರಿಚಯವನ್ನು ಸಹ ಮಾಡಿಕೊಡ್ತಾರೆ.
ಶ್ಲಾಘಿಸಿಕೊಂಡಿದ್ದಾರೆ.
ಮಿಥುನ್ ಮಂಜುನಾಥ್ ಅವರು ಸಹ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಹತ್ತೊಂಬತ್ತನೇ Asian Games two thousand twenty two.